ನಮಸ್ತೆ ವೀಕ್ಷಕರೇ, ನೋಡಿ ಈ ಒಂದು ಮುಟ್ಟಿದರೆ ಮುನಿ ಅನ್ನುವಂತಹ ಗಿಡನ ನೀವು ಎಲ್ಲರೂ ನೋಡಿರ್ತೀರಿ. ಹಾಗೆಯೇ ಇದು ಅತ್ಯಂತ ಸರಳವಾಗಿ ಸುಲಭವಾಗಿ ಸಿಗುವಂತಹ ಒಂದು ಗಿಡ, ಆಯಿತಾ. ಈ ಗಿಡದ ಒಂದು ಪ್ರಭಾವವನ್ನು ನೀವು ತಿಳ್ಕೊಂಡ್ರೆ ನೀವು ನಿಮ್ಮ ಜೀವನದಲ್ಲಿ ನೆಮ್ಮದಿಯಾಗಿ ನೀವು ಇಷ್ಟಪಟ್ಟಂಥವ್ರ ಜೊತೆ ಒಂದು ಬಾಳ್ವೆಯನ್ನು ಮಾಡುವಂತಹ ಒಂದು ಸರಳ ಕೆಲಸ ಆಗುತ್ತೆ, ಆಯಿತಾ. ಹೇಗೆ ಮುಟ್ಟಿದರೆ ಮುನಿ ಈ ಗಿಡದ ಒಂದು ಪ್ರಯೋಜನ ಏನು, ಯಾವ ರೀತಿ ಇದನ್ನು ಬಳಸಬೇಕಾಗ್ತದೆ, ನಾವು ಇಷ್ಟಪಟ್ಟಂಥವ್ರನ್ನು ಬರಮಾಡ್ಕೋಬೇಕು ಅಂತ ಹೇಳಿದ್ರೆ ನೋಡಿ, ಈ ಮುಟ್ಟಿದರೆ ಮುನಿ ಅನ್ನಂತಹ ಒಂದು ಗಿಡದ ಒಂದು ಕಡ್ಡಿಯನ್ನು ತೆಗೆದುಕೊಳ್ಳಿ, ಆಯಿತಾ. ಈ ಗಿಡದ ಒಂದು ಕಡ್ಡಿಯನ್ನು ತೆಗೆದುಕೊಳ್ಳಿ. ಆ ಗಿಡದ ಕಡ್ಡಿಯನ್ನು ತೆಗೆದುಕೊಂಡು ನೀವು ವೀಕ್ಷಕರೇ ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಆ ಕಡ್ಡಿಗೆ ಸವರಬೇಕಾಗುತ್ತೆ ನೀವು, ಆಯಿತಾ. ಅರಿಶಿಣ ಮತ್ತು ಕುಂಕುಮವನ್ನು ಬೆರೆಸ್ಬಿಟ್ಟು ಸವರ್ಬಿಟ್ಟು ಗಂಧದಲ್ಲಿ ಆ ಕಡ್ಡಿಯನ್ನು ಎದ್ದಬೇಕು, ಆಯಿತಾ. ಗಂಧದಲ್ಲಿ ಆ ಕಡ್ಡಿಯನ್ನು ಎದ್ಬಿಟ್ಟು ಬಿಳಿ ಬಟ್ಟೆಯ ಮೇಲ್ಭಾಗದಲ್ಲಿ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಒಂದು ಸರಳ ಮಂತ್ರ ರೀಂ ಹ್ರೀಂ ಕ್ರೀಂ ಮ ಧೀಮಹಿ ಕರಣಾಯ ನಮಃ ಅನ್ನಂತಹ ಒಂದು ಈ vashikarna ಮಂತ್ರವನ್ನು ಆ ಮುಟ್ಟಿದರೆ ಮುನಿ ಗಿಡದ ಕಡ್ಡಿಯಿಂದ ಅದನ್ನು ಗಂಧದಲ್ಲಿ ಲೇಪನ ಮಾಡಿಕೊಂಡು ಇದನ್ನು ಆ ಕಡ್ಡಿಯಿಂದನೇ ಈ ಮಂತ್ರವನ್ನು ಬರಿಬೇಕಾಗ್ತದೆ, ಆಯಿತಾ. ಕಡ್ಡಿಯಿಂದ ಈ ಮಂತ್ರವನ್ನು ಬರೆದುಬಿಟ್ಟು ನೀವು ಈ ಒಂದು ಮಂತ್ರವನ್ನು ನೀವು ಒಂದು ನೂರ ಎಂಟು ಬಾರಿ ನಿಮ್ಮ ಮನಸ್ಸಿನಲ್ಲಿ ನೀವು ಇಷ್ಟಪಟ್ಟಂಥವರನ್ನು ನೆನೆಸ್ಕೊಳ್ತಾ ಇದನ್ನು ಮನಸ್ಸಿನಲ್ಲಿ ಪಠಣೆಯನ್ನು ಮಾಡಿ ನೀವು, ಆಯಿತಾ. ಒಂದು ನೂರ ಎಂಟು ಬಾರಿ ಮನಸ್ಸಿನಲ್ಲೇ ನೀವು ಇದನ್ನು ಪಠಣೆಯನ್ನು ಮಾಡಿಕೊಂಡು ಈ ಒಂದು ಬಟ್ಟೆ ಮೇಲೆ ಬರೆದಿರುವಂತಹ ಮಂತ್ರ ಮತ್ತು ಆ ಮುಟ್ಟಿದರೆ ಮುನಿ ಗಿಡದ ಕಡ್ಡಿಯನ್ನು, ಆಯಿತಾ, ಏನು ನೀವು ಮಂತ್ರ ಬರೆದಿರ್ತೀರಲ್ಲ ಆ ಕಡ್ಡಿ, ಆ ಕಡ್ಡಿ ಮತ್ತು ಆ ಬಿಳಿ ಬಟ್ಟೆ ಮೇಲೆ ಮಂತ್ರ ಬರೆದಿರೋಂಥದ್ದನ್ನು ಸಂಪೂರ್ಣವಾಗಿ ನೀವು ಇದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನೀವು ಎಲ್ಲೂ ನೀವು ಬಿಸಾಕಬೇಡಿ, ಮತ್ತು ಅದನ್ನು ಕಾಲ್ಧೂಳು ಮಾಡಲಿಕ್ಕೆ ಹೋಗಬೇಡಿ. ಇದನ್ನು ತೆಗೆದುಕೊಂಡೋಗಿ ನೀವು ಒಂದು ಪ್ರವಹಿಸುವ ನೀರು, ಅಂದರೆ ಹರಿಯುವಂತಹ ನೀರು ಗಂಗೆ, ಆಯಿತಾ. ಈ ಹರಿಯುವಂತಹ ಒಂದು ಗಂಗೆ ಸ್ಥಳದಲ್ಲಿ ನೀವು ಇದನ್ನು ತೊಗೊಂಡೋಗಿ ಬಿಟ್ಬಿಡಿ, ಆಯಿತಾ. ಆ ಕಡ್ಡಿ ಮತ್ತು ಮಂತ್ರ ಬರೆದಿರುವಂತಹ ಬಿಳಿ ಬಟ್ಟೆ, ಆಯಿತಾ. ಇದನ್ನು ನೀವಿಷ್ಟು ಮಾಡಿ ನೀವು ನೋಡಿ ಯಾವ ರೀತಿಯಾಗಿ ನಿಮಗೆ ನೀವು ಇಷ್ಟಪಟ್ಟಂಥವ್ರು ನಿಮ್ಮ ಬಳಿ ಒಲಿದು ಬರ್ತಾರೆ ಅನ್ನೋಂಥದ್ದು ನೀವು ಆಶ್ಚರ್ಯ ಪಡಬೇಕು. ಆ ಒಂದು ಮಟ್ಟದಲ್ಲಿ ನಿಮಗೆ ಈ ಕೆಲಸ ಆಗ್ತದೆ, ಆಯಿತಾ. ದಯವಿಟ್ಟು ಇದನ್ನು ಕೆಟ್ಟ ಉದ್ದೇಶಗಳಿಗೆ ನೀವು ಬಳಸಬೇಡಿ. ನಿಮ್ಮ ಮನೋಕಾಮನೆ ಈಡೇರಲಿಕ್ಕೆ ಇದು ಒಂದು ಅತ್ಯಂತ ಸರಳವಾದಂಥ ಪರಿಹಾರ ತಂತ್ರ ಆಗಿರ್ತದೆ, ಆಯಿತಾ. ಇದನ್ನು ಮಾಡಬೇಕು ನೀವು. ಈ ಮಂತ್ರವನ್ನು ಬರೀಬೇಕು ಅಂತ ಹೇಳಿದ್ರೆ ನೀವು ರಾತ್ರಿ ಹೊತ್ತಿನಲ್ಲೇ ನೀವು ಇದನ್ನು ಬರೀಬೇಕಾಗ್ತದೆ. ರಾತ್ರಿ ಹೊತ್ತಿನಲ್ಲಿ ಬರೆದ್ಬಿಟ್ಟು ಅದನ್ನು ಸಂಪೂರ್ಣವಾಗಿ ಒಂದು ದಿನ ರಾತ್ರಿ ನಿಮ್ಮ ಮನೆಯಲ್ಲೇ ಇಟ್ಕೊಂಡು ಬೆಳಗಿನ ಜಾವ ತೆಗೆದುಕೊಂಡು ಹೋಗ್ಬಿಟ್ಟು ಇದನ್ನು ಒಂದು ಹರಿಯುವಂತಹ ಒಂದು ನೀರಿನಲ್ಲಿ ತೊಗೊಂಡೋಗಿ ಬಿಟ್ಬಿಡಿ ವೀಕ್ಷಕರೇ. ಇಷ್ಟು ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ ನೀವು ಇಷ್ಟಪಟ್ಟಂಥವ್ರು ನಿಮ್ಮ ಬಳಿ ಬರೋದ್ರಲ್ಲಿ ಯಾವುದೇ ಥರದ ಅನುಮಾನ ಇಲ್ಲ, ಆಯಿತಾ.
ನಮಸ್ಕಾರ, ಧನ್ಯವಾದಗಳು. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ.